ಬಸವಾದಿ ಶರಣರಲ್ಲಿ, ಪೂಜ್ಯರಲ್ಲಿ, ಹಿರಿಯರಲ್ಲಿ, ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ಇವರು ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರು. ಮಾತನಾಡಲಿಕ್ಕೆ ಇಲ್ಲಿ ಅವಕಾಶ ಇರದ ಕಾರಣ ನಾನು ನೇರವಾಗಿ ನನ್ನ ಕವಿತೆಯನ್ನು ಓದ್ತೇನೆ. ಕರ್ನಾಟಕ ಗಾಂಧಿ ಮಂಜಪ್ಪನವರು. ಕವಿತೆಯ ಶೀರ್ಷಿಕೆ ಕರ್ನಾಟಕ ಗಾಂಧಿ ಮಂಜಪ್ಪನವರು. ಪುಣ್ಯ ಪುರುಷರು ಅವರು ದೀಪವಾಗಿಹರು ಎಂದು, ಪುಣ್ಯ ಪುರುಷರು ಅವರು ದೀಪವಾಗಿಹರು ಎಂದು ಬೆಳಕಿನ ದಾರಿಯಲ್ಲಿ ನಡೆದು ಬೆಳಕು ಬಿತ್ತಿ ಬಿತ್ತರಿಸಿದವರು. ಬೆಳಕಿನ ದಾರಿಯಲ್ಲಿ ನಡೆದು ಬೆಳಕು ಬಿತ್ತಿ ಬಿತ್ತರಿಸಿದವರು. ಗಾಂಧಿವಾದದ ಸಾಧಕರಾಗಿ ಕರುನಾಡ ಗಾಂಧಿ ಎನಿಸಿದವರು. ಬಸವ ತತ್ವದಲ್ಲಿ ಲೀನವಾಗಿ, ಬಸವ ತತ್ವದಲ್ಲಿ ಲೀನವಾಗಿ ನಿರಂಜನ ಶರಣರೆಂದು ಖ್ಯಾತಿಗೊಂಡವರು. ನಿರಂಜನ ಶರಣರೆಂದು ಖ್ಯಾತಿಗೊಂಡವರು. ಶ್ರಮಜೀವಿ ತಾವಾಗಿ ಬದುಕು ಬೆಳೆಸಿಕೊಂಡವರು. ಶ್ರಮಜೀವಿ ತಾವಾಗಿ ಬದುಕು ಬೆಳೆಸಿಕೊಂಡವರು. ಹಲವೊಂದರ ಸಾಹಿತ್ಯ ಸೃಷ್ಟಿಸಿ, ಹಲವೊಂದರ ಸಾಹಿತ್ಯ ಸೃಷ್ಟಿಸಿ ಸಾಹಿತ್ಯ ಪುರುಷರಾದವರು. ಹಲವು ಹುರಿಗಳು ಒಂದಾಗಿ ಹಗ್ಗವಾಗುವ ತೆರದೊಳಗೆ, ಹಲವು ಹುರಿಗಳು ಒಂದಾಗಿ ಹಗ್ಗವಾಗುವ ತೆರದೊಳಗೆ ಶಿಸ್ತು ಸಂಯಮದಿ ಬದುಕಿ, ಶಿಸ್ತು ಸಂಯಮದಿ ಬದುಕಿ ಕಳೆಕಿತ್ತಿ ನವ ಸಮಾಜಕ್ಕೆ ಹಾತೊರೆದವರು. ಕಳೆಕಿತ್ತಿ ನವ ಸಮಾಜಕ್ಕೆ ಹಾತೊರೆದವರು. ಅಭಾವಗಳ ಅಡಿಯಲ್ಲಿ ಅರಳಿ ನಿಂತು, ಅಭಾವಗಳ ಅಡಿಯಲ್ಲಿ ಅರಳಿ ನಿಂತು ಘಮಘಮಿಸಿ ಪರಿಮಳ ಚೆಲ್ಲಿದವರು. ಶಿಕ್ಷಕರು ತಾವಾಗಿ ಮಕ್ಕಳ ಮನದೊಳಗೆ, ಶಿಕ್ಷಕರು ತಾವಾಗಿ ಮಕ್ಕಳ ಮನದೊಳಗೆ ಸಮಾಜಮುಖಿ ರಾಷ್ಟ್ರಮುಖಿಗಳಾಗಿ ಎಂದು ಬೋಧಿಸಿದವರು. ಸಮಾಜಮುಖಿ ರಾಷ್ಟ್ರಮುಖಿಗಳಾಗಿ ಎಂದು ಬೋಧಿಸಿದವರು. ಬಂಥನಾಳದ ಬೆಳಕಿನಲ್ಲಿ ಒಂದಾಗಿ, ಬಂಥನಾಳದ ಬೆಳಕಿನಲ್ಲಿ ಒಂದಾಗಿ ಹಳ್ಳಿ ಹಳ್ಳಿ ತಿರುಗಿ ಹಸನ ಮಾಡಿದವರು. ಫಕೀರನ ಜೊತೆಗೂಡಿ, ಫಕೀರನ ಜೊತೆಗೂಡಿ ಬಯಲನಾಡೊಳಗೆ ವಚನ ಸಿರಿಯ ಹರಡಿಸಿದವರು. ವಚನ ಸಿರಿಯ ಹರಡಿಸಿದವರು. ಬಸವನೆಂದರೆ ಬರೀ ವೃಷಭನಲ್ಲ, ಬಸವನೆಂದರೆ ಬರೀ ವಸ ವೃಷಭನಲ್ಲ, ಐತಿಹಾಸಿಕ ಜಗಜ್ಯೋತಿ, ಐತಿಹಾಸಿಕ ಜಗಜ್ಯೋತಿ ಪುರುಷರೆಂದು ಸಾರಿ ಸಾರಿ ಹೇಳಿದವರು. ಹಠಕ್ಕೆ ಬಿದ್ದು ಅಣ್ಣನ ಜನ್ಮದಿನ ಕಂಡುಕೊಂಡು, ಹಠಕ್ಕೆ ಬಿದ್ದು ಅಣ್ಣನ ಜನ್ಮದಿನ ಕಂಡುಕೊಂಡು ಬಸವ ಜಯಂತಿಗೆ ನಾಂದಿ ಹಾಡಿದವರು. ಬಸವ ಜಯಂತಿಗೆ ನಾಂದಿ ಹಾಡಿದವರು.
ಶರಣರ ಮಣಿಯೊಳಗೆ ತಿಲಕವಾದ ಅಕ್ಕನ ಅರಿವು ಅರಿತವರು, ಶರಣೆಯರ ಮಣಿಯೊಳಗೆ ತಿಲಕವಾದ ಅಕ್ಕನ ಅರಿವು ಅರಿತವರು, ಮಹಿಳಾ ಲೋಕಕ್ಕೆ ಮಹಿಳಾ ಲೋಕಕ್ಕೆ ಮಾದರಿಯಾಗಿಯಳೆಂದು ಅವಳ ಜನ್ಮದಿನ ಆಚರಣೆ ಆರಂಭಿಸಿದವರು, ಅವಳ ಜನ್ಮದಿನ ಆಚರಣೆ ಆರಂಭಿಸಿದವರು. ದೇಶ ಕುರಿತು ಏನೆಲ್ಲ ಕನಸು ಕಂಡು, ದೇಶ ಕುರಿತು ಏನೆಲ್ಲ ಕನಸು ಕಂಡು ಸಾವಿರದ ಸಾವಿರಾರು ಹೆಜ್ಜೆಗಳನ್ನು ಹಾಕಿದವರು, ಸಾವಿರದ ಸಾವಿರಾರು ಹೆಜ್ಜೆಗಳನ್ನು ಹಾಕಿದವರು. ಜನಮುಖಿಯಾದ ಬರಹದಲ್ಲಿ, ಜನಮುಖಿಯಾದ ಬರಹದಲ್ಲಿ ಕೃತಿ ರಚಿಸಿ ಜನಮನ ಗೆದ್ದವರು, ಜನಮನ ಗೆದ್ದವರು. ಹಲವು ಧ್ಯೇಯಗಳ ನೆಲೆಯಲ್ಲಿ, ಹಲವು ಧ್ಯೇಯಗಳ ನೆಲೆಯಲ್ಲಿ ಸಂಘ ಸೃಷ್ಟಿಸಿ ಸಮಾಜ ಸುಧಾರಣೆಗೆ ದುಡಿದೇ ದುಡಿದವರು, ಸಮಾಜ ಸುಧಾರಣೆಗೆ ದುಡಿದೇ ದುಡಿದವರು. ಕಾಯಕದ ಆಚರಣೆ ಪಾಲಿಸಿ, ಕಾಯಕದ ಆಚರಣೆ ಪಾಲಿಸಿ ಕಾಯಕ್ಕೆ ಬೆಲೆಯ ತನ್ನಿರೆಂದು ಸಮಾಜಕ್ಕೆ ಬೋಧಿಸಿದವರು. ಕಾಯಕದ ಬೆಲೆಯ ಅರಿತು ಕಾಯಕಕ್ಕೆ ಬೆಲೆ ತನ್ನಿರೆಂದು ಸಮಾಜಕ್ಕೆ ಬೋಧಿಸಿದವರು. ಉಪದೇಶ ಸತ್ಸಂಗಗಳು, ಉಪದೇಶ ಸತ್ಸಂಗಗಳು ಬದುಕಿನ ಉದ್ದೀಪನಕ್ಕೆ ಸಂಜೀವಿನಿ, ಉಪ ಬದುಕಿನ ಉದ್ದೀಪನಕ್ಕೆ ಸಂಜೀವಿನಿ. ಶರಣರ ಸಂತರ ದಾರ್ಶನಿಕರ ಬೋಧೆ, ಶರಣರ ಸಂತರ ದಾರ್ಶನಿಕರ ಬೋಧೆ ಅನುಸರಿಸಿ ಅನುಸರಿಸಿ ಘನತೆಯ ಗೌರವ ಪಡೆಯಬೇಕೆಂದು ಸಾರಿದವರು, ಘನತೆಯ ಗೌರವ ಪಡೆಯಬೇಕೆಂದು ಸಾರಿದವರು. ಧೀರರಾಗಿರಿ, ಪವಿತ್ರರಾಗಿರಿ, ಧೀರರಾಗಿರಿ, ಪವಿತ್ರರಾಗಿರಿ ಎಂದೆಲ್ಲ ನಾಡಿನ ಜನತೆಗೆ ಹುರಿದುಂಬಿಸಿದವರು, ಎಂದೆಲ್ಲ ನಾಡಿನ ಜನತೆಗೆ ಹುರಿದುಂಬಿಸಿದವರು. ಅಂಧಕಾರವ ಅಳಿಸಿ ಬಾಳಲ್ಲಿ ಬೆಳಕು ತುಂಬಿ, ಅಂಧಕಾರವ ಅಳಿಸಿ ಬಾಳಲ್ಲಿ ಬೆಳಕು ತುಂಬಿ ಭಾವೈಕ್ಯತೆಯೊಂದಿಗೆ ಬಾಳಿರೆಂದು ಹೇಳಿದವರು, ಭಾವೈಕ್ಯತೆಯೊಂದಿಗೆ ಬಾಳಿರೆಂದು ಹೇಳಿದವರು. ಪುಣ್ಯಪುರುಷರು ಅವರು ದೀಪವಾಗಿ ಇಹರು ಹಿಂದೆ, ಪುಣ್ಯಪುರುಷರು ಅವರು ದೀಪವಾಗಿ ಇಹರು ಹಿಂದೆ. ಇಂದು ಎಲ್ಲರಿಗೂ ನಮಸ್ಕಾರ.